ಆಯುಧ ಪೂಜೆಯ ಸಮಯದಲ್ಲಿ ಈ ಮೂರು ವಸ್ತುಗಳನ್ನು ನೀವು ಮನೆಗೆ ತಂದರೆ ನಿಮ್ಮ ಮನೆ ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಶ್ರೀಮಂತಿಕೆ ಎನ್ನುವುದು ಬೇಗ ಪ್ರಾಪ್ತಿಯಾಗುತ್ತದೆ. ಹೊಸ ವಾಹನಗಳ ಖರೀದಿಯಾಗುತ್ತದೆ. ಹೊಸ ಮನೆಯನ್ನು ಕೂಡ ಕಟ್ಟಲು ಸಾಧ್ಯವಾಗುತ್ತದೆ. ಆಯುಧ ಪೂಜೆ ದಿನ ಆ ವಸ್ತುಗಳನ್ನು ತಂದು ಏನು ಮಾಡಬೇಕು, ಎಲ್ಲಿ ಈ ವಸ್ತುಗಳು ಸಿಗುತ್ತೆ, ಸಂಪೂರ್ಣ ಮಾಹಿತಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಸಂಪೂರ್ಣ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಆಯುಧ ಪೂಜೆಯ ಬಗ್ಗೆ ಈಗಾಗಲೇ ನಮ್ಮ ಹಿಂದೂ ಧರ್ಮದಲ್ಲಿ ಇರುವವರಿಗೆ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತದೆ. ಈ ಪೂಜೆಯ ಸಮಯದಲ್ಲಿ ಯಾವ ವಸ್ತುಗಳನ್ನು ಮನೆಗೆ ತಂದು ಅದನ್ನು ಭಕ್ತಿ ಸಂಕಲ್ಪ ಮಾಡಿ ಮನೆ ದೇವರ ಮುಂದೆ ಇಟ್ಟು ಪೂಜೆ ಮಾಡಿದ್ರೆ ಮತ್ತು ಕಷ್ಟಗಳೆಲ್ಲವೂ ನಿವಾರಣೆ ಆಗಲಿ ಅಂತ ಕೇಳಿಕೊಂಡರೆ ಖಂಡಿತವಾಗಿಯೂ ನಿವಾರಣೆ ಆಗುತ್ತದೆ. ಆಯುಧ ಪೂಜೆಯ ದಿವಸ ನೀವು ಮಾಡಬೇಕಾಗಿರುವುದು ಇಷ್ಟೆ. ಹಿಂದಿನ ದಿವಸವೇ ನೀವು ನಿಮ್ಮ ಗಾಡಿಗಳನ್ನು ತೊಳೆದಿರ್ತೀರ, ಮನೆಯನ್ನು ಸ್ವಚ್ಛ ಮಾಡಿರ್ತೀರ. ಹಳೆಯ ಪದಾರ್ಥಗಳು ಗಡಿಯಾರದಿಂದ ಹಿಡಿದು ಮನೆಯಲ್ಲಿ ಇರತಕ್ಕಂತಹ ಎಲ್ಲ ಆಯುಧಗಳನ್ನು ಶುದ್ಧ ಮಾಡಿ ಅದನ್ನು ಒಂದು ಕಡೆ ಜೋಡಿಸಿಡಬೇಕು. ಬೆಳಗಿನ ಜಾವ ಬೇಗ ಎದ್ದು ಪನ್ಸಾರಿ ಅಂಗಡಿ, ಗಂದಿಗೆ ಅಂಗಡಿಗೆ ಹೋಗಿ ಮೂರು ವೀಳ್ಯದೆಲೆ, ಮೂರು ಬಟ್ಟಲಡಿಕೆ, ಮೂರು ಅರಿಶಿಣದ ಕೊಂಬು ಇಷ್ಟನ್ನು ಮನೆಗೆ ತಂದು ಅದನ್ನು ಹಳದಿ ಬಟ್ಟೆಯಿಂದ ಬಿಗಿಯಾಗಿ ಕಟ್ಟಿ ಮನೆ ದೇವರ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಪೂಜೆಗೂ ಮೊದಲು ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸಂಕಲ್ಪದ ಅನುಸಾರ ಮನೆಗೆ ಯಾವುದೇ ದುಷ್ಟಶಕ್ತಿಗಳು ಬರದೇ ಇದ್ದ ಹಾಗೆ ಮತ್ತು ವಾಹನ ಚಲಾಯಿಸುವಾಗ ಯಾವುದೇ ರೀತಿಯಾದಂತಹ ಅಪಘಾತಗಳು ಆಗದೇ ಇದ್ದ ಹಾಗೆ ಮತ್ತು ಮನೆಯಲ್ಲಿ ವಿನಾಕಾರಣ ಜಗಳಗಳು ಆಗದೇ ಇರುವ ಹಾಗೆ ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ಆರ್ಥಿಕ ಸಮಸ್ಯೆ ಬಿಕ್ಕಟ್ಟಿನಿಂದ ಬಗೆಹರಿಯಬೇಕು ಅಂತ ಸಂಕಲ್ಪ ಮಾಡಿಕೊಳ್ಳಿ. ನಮ್ಮ ಬಡತನ ಶ್ರೀಮಂತದ ಎಡೆಗೆ ಹೋಗಬೇಕು. ಮುಂದಿನ ವರ್ಷದೊಳಗಾಗಿ ಒಂದು ಸ್ವಂತ ವಾಹನವನ್ನು ಖರೀದಿ ಮಾಡುವಂತೆ ಆಗಬೇಕು ಮತ್ತು ಮನೆ ಕಟ್ಟುವ ಹಾಗೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ನೀವು ಹಿಡಿದಿರುವಂತಹ ಆ ಮೂರು ವಸ್ತುಗಳನ್ನು ಪೂಜೆ ಮಾಡುವ ಮೊದಲು ಪೂಜೆಯ ತಟ್ಟೆಯಲ್ಲಿಟ್ಟು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಗಾಡಿಗೆ ಪೂಜೆ ಮಾಡುವಾಗಲೂ, ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಗೆ ಪೂಜೆ ಮಾಡುವಾಗಲೂ ಅದನ್ನು ಸೇರಿಸಿ ಪೂಜೆ ಮಾಡಬೇಕು. ತದನಂತರ ಈ ವಸ್ತುಗಳನ್ನೆಲ್ಲವೂ ಕುಂಬಳಕಾಯಿ ಒಳಗಡೆ ಹಾಕಿ ಒಡೆದು ಹಾಕಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳು ಮುಕ್ತಿಯಾಗುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ತೊಂದರೆಗಳಿದ್ದರೂ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಅವರಿಗೊಂದು ಫೋನ್ ಮಾಡಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಹೇಳುತ್ತಾರೆ.